ಅಂಬೆ, ಇದು ನಿನಗೆ ಆದೀತ?
ಯಾವುದು?
ಅದೇ ಅವರು ಹೇಳಿದ್ರಲ್ವಾ.
ನನಗೆ ಆದೀತು.
ನಿನಗೆ ಆದೀತು ಅಂತಾದ್ರೆ ನನಗೆ ಕೂಡೀತು.
ಯಾವುದು?
ಅದೇ ಅವರು ಹೇಳಿದ್ದು.
ಹೇಳಿದ ಕೆಲಸ.
ಹೌದು.
ಈ ವಯಸ್ಸಿನಲ್ಲಿಯೂ ಕೂಡ ಆದೀತು. ನನ್ನನ್ನು ಅಲ್ಲಿಗೆ ತಲುಪಿಸುವುದಕ್ಕೆ ನಿಮಗೆ ಸಾಮರ್ಥ್ಯ ಉಂಟು ಅಂತ ಅಲ್ವೇ?
ಹೌದು.
ಆಯ್ತು.
ಹಾಗಾದ್ರೆ ತಡ ಯಾಕೆ?
ಅಯ್ಯೋ, ಹೋಗುವುದಕ್ಕೆ ದೂರ ದೂರ ಇದೆ ತುಂಬಾ. ಹಾಗಾಗಿ ನನ್ನನ್ನು ಹಿಂಬಾಲಿಸ್ತಾ ಬನ್ನಿ, ಹೋಗುವ ಬನ್ನಿ ಈಗ.
ಹೌದೌದು. ಓ ಹೋಗುವ ಹೋಗುವ.
ನಾನಿಷ್ಟು ವೇಗವಾಗಿ ಬರ್ತೇನೆ, ನೀವು ಬಹಳ ಹಿಂದೆ ಇದ್ದೀರಿ, ಬೇಗ ಬನ್ನಿ ನೀವು.
ಅಂಬೆ ಅಂಬೆ, ಏನಂಬೆ ಇದು?
ನಡೆಯಲಾರೆನು ಕೇಳೆ ಮಾನಿನಿ, ನಡೆಯಲಾರೆನು, ನಡುಗುತ್ತಿವೆ ಕೈಕಾಲ್ಗಳು, ನಡುಗುತ್ತಿವೆ ಕೈಕಾಲ್ಗಳು, ಕಡುಮದಾಂತದ ಪ್ರಾಯ ಕೊಪ್ಪಿದ ಹುಡುಗಿ ನೀನು, ಕಡುಮದಾಂತದ ಪ್ರಾಯ ಕೊಪ್ಪಿದ ಹುಡುಗಿ ನೀನು, ನೀನು ನಡುಗುತ್ತಿವೆ ಕೈಕಾಲ್ಗಳು, ನಡೆಯಲಾರೆ ಕೇಳೆ ಮಾನಿನಿ, ಮಾನಿನಿ ಕೇಳೆ.
ಅಂಬೆ,
ಏನು ಕೂತದ್ದೇನು?
ಕೂತದ್ದು ಏನು ಮಾಡುವುದು?
ಬೇಗ ಹೋಗ್ಬೇಕು ನಮಗೆ.
ಹೋಗಬೇಕು ಅಂತ ನೀನು ಹೇಳ್ತೀ, ಅವರು ಹೇಳಿದ್ದು ಹೌದು, ದೂರ ಇದೆ.
ಹೌದು, ತುಂಬಾ ದೂರ ಇದೆ, ಸ್ವಲ್ಪ ಬೇಗ ಬೇಗ ಹೆಜ್ಜೆ ಹಾಕ್ಲಿಕ್ಕೆ ಆಗುದಿಲ್ವಾ?
ಹೌದು. ಆದರೆ ಒಂದು ವಿಷಯ ಉಂಟು ಈಗ.
ಏನು?
ಭೀಷ್ಮಾಚಾರ್ಯರು ನನ್ನಲ್ಲಿ ನಿನ್ನನ್ನು ಕರ್ಕೊಂಡು ಹೋಗಬೇಕು ಅಂತ ಹೇಳಿದ್ದು ಅಲ್ಲ, ನೀನು ನನ್ನನ್ನು ಕರ್ಕೊಂಡು ಹೋಗಬೇಕು ಅಂತ ಹೇಳಿದ್ದು ಅಂತ ಹೇಳಿ.
ಹೌದು. ಓ ಹಾಗೋ, ಅದು ಭೀಷ್ಮಾಚಾರ್ಯ ಹೇಳಿದ್ದೆ ಸರಿ, ಕರ್ಕೊಂಡು ಹೋಗಬೇಕು ಅಂತ.
ಹೌದು. ಹೇಗೆ ಅಲ್ವಾ?
ನಿಮ್ಮನ್ನು ಕರ್ಕೊಂಡು ಹೋಗಬೇಕು ಅಂತ ಹೇಳಿದ್ದಲ್ಲ, ನನ್ನನ್ನು ಕರ್ಕೊಂಡು ಹೋಗಬೇಕು ಅಂತ ಹೇಳಿದ್ದು.
ಈಗ ನಾನು ನಡೀತಾ ಬರ್ತಾ ಇದ್ದ ಹಾಗೆ
ನಿಮ್ಮನ್ನು ಯಾಕೆ ಕರ್ಕೊಂಡು ಹೋಗುದು? ನಾನು ಇಷ್ಟು ಮುಂದೆ ಇದ್ದೇನೆ, ನೀವು ಅಲ್ಲಿದ್ದೀರಿ.
ನೀನು ಎಲ್ಲಿದ್ದಿ? ತಿರುಗಿ ತಿರುಗಿ ನನ್ನನ್ನು ನೋಡ್ತಾ ಇದ್ದಿ, ಇವರು ಬರ್ತಾರೋ ಇಲ್ವೋ, ಬರ್ತಾರೋ ಇಲ್ವೋ ಅಂತೇಳಿ.
ಹೌದು. ಓಹೋ,
ಹಾಗಾದ್ರೆ ನಾನು ಲೆಕ್ಕಾಚಾರ ಹಾಕಿದ್ದು ನಿನ್ನ ಹಿಂದೆ ನಾನು ಹೋಗಬೇಕು ಅಂತೆಲ್ಲ ನಾನು ಲೆಕ್ಕ ಹಾಕಿದ್ದು.
ಹೌದಪ್ಪ, ನಿಮಗೆ ಕೆಮ್ಮು ಬೇರೆ, ದಮ್ಮು ಬೇರೆ, ಯಾರಿಗೆ ಆದೀತದು?
ಅದು ಒಮ್ಮೆಮ್ಮೆ ಎಲ್ಲಿಂದ ಸ್ವರ ಬರ್ತದೆ ಅಂತಲೇ ನನಗೆ ಗೊತ್ತಾಗುವುದಿಲ್ಲ.
ಹಾ
ಕೆಮ್ಮು ದಮ್ಮು ಹೆಜ್ಜೆ ಇಡ್ಲಿಕ್ಕೆ ಆಗುವುದಿಲ್ಲ ನೋಡು. ಈಗ ಏನಾಗಿದೆ ಗೊತ್ತಾ?
ನಡುಗ್ತಾ ಇದೆ ಕೈ ಕಾಲುಗಳು.
ಈಗವ ಮೊದಲಿಂದಲೇ?
ಮೊದಲೇ ಉಂಟು. ಹಾಗಂತ ಇಲ್ಲಿ ಈಗ ಸ್ವಲ್ಪ ಹೆಚ್ಚಾಯ್ತು ನೋಡು.
ಓಹೋ.
ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ಮುಂದೆ ಬರ್ತಾ ಇದ್ದಾಗೆ ಈ ದಮ್ಮು ಕೆಮ್ಮು ಎಲ್ಲ ನೋಡು ಬಂತು.
ಹೌದಪ್ಪ, ಬೇಕಾದ ಹಾಗೆ ಔಷಧ ಮಾಡಬೇಕು. ಮಾಡಿದ್ರೆ ಸರಿ ಆಗ್ತದೆ, ಔಷಧ ಮಾಡ್ಲಿಕ್ಕಿಲ್ಲ.
ಔಷಧ ತಗೊಂಡಿದ್ದೇನೆ ಉಂಟು. ಅವಸರದಲ್ಲಿ ಬರುವಾಗ ಮಗ್ರಹಾರದಲ್ಲೇ ಬಿಟ್ಟು ಬಂದೆ ನೋಡು. ಈಗ ನಡುಗ್ತಾ ಇದೆ ಕೈ ಕಾಲುಗಳು, ಹೆಜ್ಜೆ ಇಡ್ಲಿಕ್ಕೆ ಆಗ್ತಾ ಇಲ್ಲ, ಆಗುದಿಲ್ಲ ನನ್ನಿಂದ, ನಾನಿಲ್ಲೇ ಕುಳಿತುಕೊಳ್ತೇನೆ.
ಹೌದು ಸ್ವಾಮಿ, ಬೇಗ ಹೋಗಬೇಕು ಅಂತ ದೊಡ್ಡ ದೊಡ್ಡ ಹೆಜ್ಜೆ ಇಟ್ಟು ನಾನು ಮುಂದೆ ಹೋಗುವಾಗ ಇಲ್ಲಿ ನೀವು ಕುಳಿತಿದ್ದೀರಲ್ಲ, ಕೈಕಾಲು ನಡುಗುತ್ತಾ ಉಂಟು, ಮಾತು ತೊದಲ್ತಾ ಉಂಟು, ಮೈ ಕೈಯೆಲ್ಲ ನಡುಗುತ್ತಾ ಇದೆ. ಇಷ್ಟೆಲ್ಲ ನೋಡುವಾಗ ನಿಮಗೆ ಈಗ ವರ್ಷ ಎಷ್ಟು ನಿಮಗೆ?
ವರ್ಷ
ಎಷ್ಟು ವರ್ಷ ಆಯ್ತು ನಿಮಗೆ?